Sri Paramjyothi Bhagavati ಭಗವಾನರ ಪವಾಡ. ಇದು ಜಪಾನ್ನ ಹಿಸಾಮಿಟ್ಸು ಯೋಕೋಟೆ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಸದಾ ನನ್ನನ್ನು ರಕ್ಷಿಸಿ ದಾರಿದೀಪವಾಗಿ ಮಾರ್ಗದರ್ಶನ ನೀಡಿ ಆತ್ಮಜ್ಞಾನವನ್ನು ಅನುಗ್ರಹಿಸುತ್ತಿರುವ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಕೃತಜ್ಞತೆಯ ಭಾವದಿಂದ ನಾನು ಮಿಂದೇಳುತ್ತಿದ್ದೇನೆ. ನನ್ನ ಕೃತಜ್ಞತೆಯನ್ನು ಪದಗಳಲ್ಲಿ ಹೇಳಲು ಸಾಧ್ಯವಿಲ್ಲ. ನನ್ನ ಚೈತನ್ಯವನ್ನು ಮೀರಿದ ನನ್ನ ಸುಪ್ತ ಮನಸ್ಸಿನ ಮೇಲೂ ಸಹ ನೀವು ಪ್ರತಿದಿನ ಅಳೆಯಲಾಗದ ಅನುಗ್ರಹವನ್ನು ಸುರಿಸುತ್ತಿರುವುದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ನಾನು ಭಗವದ್ ಧರ್ಮದ ಆಶ್ರಯಕ್ಕೆ ಬಂದು ಇಂದಿಗೆ ಹನ್ನೆರಡು ವರ್ಷಗಳಾಗಿವೆ. ಈ ಎಲ್ಲ ವರ್ಷಗಳ ನನ್ನ ಕಲಿಕೆಯನ್ನು ನಾನು ಸಂಕ್ಷಿಪ್ತವಾಗಿ ಹೇಳಬೇಕೆಂದು ಅನಿಸುತ್ತಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರೊಳಗೆ ನಾನು ಐದು ದಿನಗಳ ಕೋರ್ಸ್ನಲ್ಲಿ ಭಾಗವಹಿಸಿದ್ದೆ. ಆ ಕೋರ್ಸ್ ಅತ್ಯಂತ ಅದ್ಭುತವಾಗಿತ್ತು. ಅದರಲ್ಲಿ ಶ್ರೀ ಭಗವಾನರಿಂದ ನೇರವಾಗಿ ಪಡೆದ ಮಾತುಗಳು ಮತ್ತು ಆಶೀರ್ವಾದಗಳು ನನ್ನ ಜೀವನದ ಶಾಶ್ವತ ನಿಧಿಯಾಗಿವೆ. ನನ್ನ ಆಂತರಿಕ ಜಗತ್ತಿನಲ್ಲಿ ಈಗ ಶಾಂತಿ ನೆಲೆಸಿದೆ. ಆಂತರಿಕ ಸಂಭಾಷಣೆ ಇನ್ನೂ ಇದೆ, ಆದರೆ ಅದು ಹೆಚ್ಚಾಗಿ ಸಕಾರಾತ್ಮಕವಾಗಿದೆ. ಮೊದಲು ನನ್ನ ಸಂಬಂಧಗಳು ಸರಿಯಾಗಿರಲಿಲ್ಲ. ಆ ಸಂದರ್ಭಗಳಲ್ಲಿ ನನ್ನೊಳಗೆ ಎರಡು ಮೂರು ವ್ಯಕ್ತಿತ್ವಗಳು ಮಾತನಾಡುತ್ತಿರುವಂತೆ ಭಾಸವಾಗುತ್ತಿತ್ತು. ಆದರೆ ಈಗ ಆ ಆಂತರಿಕ ಗದ್ದಲ ಬಹುತೇಕ ಶಮನಗೊಂಡಿದ್ದು ಕೇವಲ ಒಂದೇ ಧ್ವನಿ ಮಾತ್ರ ಉಳಿದಂತಿದೆ. ಈಗ ಯಾವುದೇ ಶಕ್ತಿ ಕಳೆದುಕೊಳ್ಳುವ ನಕಾರಾತ್ಮಕ ಸಂಭಾಷಣೆ ಸ್ವಯಂಚಾಲಿತವಾಗಿ ಬರುವುದಿಲ್ಲ. ನನ್ನ ಪ್ರಶ್ನೆಗಳಿಗೆ ಸ್ವಪ್ನ ಉತ್ತರಗಳು ದೊರೆಯುತ್ತಿವೆ ಅಥವಾ ಪ್ರೇರಣೆಯ ಮೂಲಕ ಮಾರ್ಗದರ್ಶನ, ಸಲಹೆಗಳು ದೊರೆಯುತ್ತಿವೆ ಎಂದು ಭಾಸವಾಗುತ್ತದೆ. ನನ್ನೊಂದಿಗೆ ಆಂತರಿಕವಾಗಿ ಮಾತನಾಡುವವರು ಶ್ರೀ ಭಗವಾನ್ ಎಂದು ನನಗೆ ಅನಿಸಲು ಪ್ರಾರಂಭವಾಗಿದೆ. ಪ್ರತಿ ಸಂದರ್ಭದಲ್ಲೂ ನನಗೆ ನಿರ್ದಿಷ್ಟ ಮತ್ತು ನಿಖರವಾದ ಮಾರ್ಗದರ್ಶನ ನೀಡಲಾಗುತ್ತಿದೆ. ಆ ಐದು ದಿನಗಳ ಕೋರ್ಸ್ನಿಂದ ಇಂದಿನವರೆಗೂ ನಾನು ದಿನವಿಡೀ ಕೃತಜ್ಞತೆಯಿಂದ ತುಂಬಿ ತುಳುಕುತ್ತಿದ್ದೇನೆ. ನನ್ನೊಳಗೆ ಶಾಂತಿಯ ಭಾವನೆ ನಿರಂತರವಾಗಿದೆ ಮತ್ತು ನಾನು ಯಾವಾಗಲೂ ಅದರೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ಅದು ನಿರಂತರ ಕಾರಣರಹಿತ ಶಾಂತತೆ ಮತ್ತು ಸಾಂದರ್ಭಿಕ ಮೌನದಂತಿದೆ. ಬಾಹ್ಯದಲ್ಲಿ ಕೆಲವು ಕಿರಿಕಿರಿಯುಂಟು ಮಾಡುವ ಘಟನೆಗಳು ಸಂಭವಿಸಿದಾಗಲೂ ನಾನು ಶಾಂತವಾಗಿರುತ್ತೇನೆ, ಸಿದ್ಧನಾಗಿರುವ ಸ್ಥಿತಿಯಲ್ಲಿ ಇರುತ್ತೇನೆ. ಏನೇ ನಡೆದರೂ ಅದು ಒಳ್ಳೆಯದಕ್ಕಾಗಿ ಎಂಬ ಅಚಲ ವಿಶ್ವಾಸ ಹೃದಯದಲ್ಲಿ ನೆಲೆಸಿದೆ. ಅಪಾರ ಭದ್ರತಾ ಭಾವನೆಯು ನನ್ನನ್ನಾವರಿಸಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೊಂದಿಗಿನ ಬಾಂಧವ್ಯವಿಲ್ಲದೆ ಈ ರೀತಿಯ ಚೈತನ್ಯ ಸ್ಥಿತಿಯನ್ನು ಹೊಂದಲು ಅಸಾಧ್ಯ.
ಮಾನವ ಕುಲದ ಚೇತನ ಮಟ್ಟವನ್ನು ಹೆಚ್ಚಿಸಿ ಇನ್ನಷ್ಟು ಜನರಿಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆ ದೊರಕುವಂತೆ ಮಾಡುವ ಕಾರ್ಯದಲ್ಲಿ ಅವರೊಂದಿಗೆ ಕೂಡಿ ಕೆಲಸ ಮಾಡುವ ಅವಕಾಶ ದೊರೆತರೆ ನನಗೆ ಅದಕ್ಕಿಂತ ಹೆಚ್ಚಾಗಿ ಸಂತೋಷ ನೀಡುವ ಇನ್ನೇನು ಇರಲಾರದು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತ ಕೋಟಿ ಹೃದಯಪೂರ್ವಕ ಧನ್ಯವಾದಗಳು, ಅಪಾರ ಧನ್ಯವಾದಗಳು. ನನ್ನನ್ನು ಸದಾ ನಿಮ್ಮ ಪಾದ ಕಮಲಗಳಲ್ಲಿ ಇರಿಸಿಕೊಂಡಿರುವುದಕ್ಕೆ ಅನಂತಾನಂತ ಕೃತಜ್ಞತೆಗಳು.